ನಮಸ್ತೆ ಎಲ್ಲರಿಗೂ. ಇದು ಶನಿವಾರದ ಲಾಗ್ ಆಗಿದೆ. ಇವತ್ತಿನ ವಾತಾವರಣವಂತೂ ತುಂಬ ಕೋಲ್ಡ್ ಆಗಿದೆ, ಫುಲ್ಲು ಚಳಿ. ಮತ್ತು ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಡ್ತಿದ್ದೀನಿ. ನನಗೂ ರಂಗೋಲಿ ಮೇಲೆ ಅಷ್ಟೊಂದೇನು ಇಂಟ್ರೆಸ್ಟ್ ಇರಲಿಲ್ಲ, ಈಗೀಗ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ. ನೋಡಿ, ಇದೇ ರಂಗೋಲಿ ಪುಟ್ಟದಾಗಿದ್ದರೂ ತುಂಬ ಚೆನ್ನಾಗಿದೆ. ಮತ್ತು ನನ್ನ ಸೊಸೆ ಈಗ ಎದ್ದು ಸ್ವಲ್ಪ ಮಾತಾಡ್ತಾಳೆ, ಅದನ್ನು ನಾನು ಒಂದು ಸ್ವಲ್ಪ ಕ್ಲಿಪ್ ತೆಗ್ದಿದ್ದೀನಿ, ನೋಡಿ ಹೇಗೆ ಮಾತಾಡ್ತಾಳೆ ಅಂತ. ಚೆನ್ನಾಗಿದೆ, ಫನ್ನಿ ಫನ್ನಿಯಾಗಿ.
ಅಲ್ಲ ರಾಜಮ್ಮ ಫೋಟೋ.
ರಾಜಮಾಮ.
ಫೋಟೋ.
ಹಾಂ, ಆಮೇಲೆ ರಾಜಮಾಮ.
ಫೋಟೋ.
ಏನಂತೆ?
ರಾಜಮಾಮ ಫೋಟೋ ಅಂತ ಏನೇನೋ ಮಾತಾಡ್ತೈತೆ.
ಕಾಣುವರ್ತೈತೇನೋ ಅಲ್ಲೇ.
ಏನ್?
ಫೋಟೋ.
ಫೋಟೋ
ಹ್ಮ್.
ಎದ್ದನವ?
ಹ್ಮ್.
ಹ್ಞೂ ಹ್ಞೂ ಮಾತಾಡು.
ಅಲ್ಲ, ಕುಡಿಯಕ್ಕೆ ಎದ್ದಲ್ಲ ನೀನು?
ಹ್ಞೂ, ಎಲ್ಲ ಮಾತಾಡು.
ಹಲೋ.
ಕಾಫಿ ಆಯ್ತಮ್ಮಮ್ಮ?
ಕಾಫಿ ಆಯ್ತಾ?
ಅಮ್ಮಮ್ಮ.
ಹ್ಞೂ, ಕಾಫಿ ಆಯ್ತು ಕಣವ.
ಏನು ಮಾಡ್ತಿದ್ಯಾ?
ಯಮಚ.
ಏನ್ ಮಾಡೋಣ, ಕೆಲಸ ಮಾಡೋಣ ತೋಟ ವಾರದ ಕೆಲಸ ಮಾಡ್ಬೇಕು.
ತಾತ ಎಲ್ಲಿ? ತಾತ ಎಲ್ಲಿ?
ತಾತ ಎಲ್ಲಿ?
ತಾತ ಬಸ್ ಸ್ಟ್ಯಾಂಡಿಗೆ ಹೋದ.
ಅಚ್ಚನ್ನ.
ಹಾ.
ಕವ ಚೋನ ಕವ.
ಹ್ಞೂ.
ಹಾ,
ಅಚ್ಚನ್.
ಬಸ್ ಸ್ಟ್ಯಾಂಡಿಗೆ ಹೋಯ್ತಿ ಕವ. ಸರಿ ತಾಳವ, ಬಾಯ್.
ಬಾಯ್.
ಕೊಡಿಲಿ.
ಕಣ್ಣ.
ಹ್ಞೂ.
ಮತ್ತು ಎಲ್ಲ ಕಾಫಿ ಕುಡಿದ್ವಿ. ಮತ್ತು ಇವತ್ತು ಪುಳಿಯೋಗರೆ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಶನಿವಾರ ಆಗಿರೋದ್ರಿಂದ ಪುಳಿಯೋಗರೆ ಕ್ವಿಕ್ಕಾಗಿ ಆಗುತ್ತೆ ಅಂತ. ಶನಿವಾರ ನಮ್ಮದು ವಾರ ವಾರ ಆಗಿದೆ, ಅದಕ್ಕೆ ಇವತ್ತು ಬೇಗ ಆಗುತ್ತೆ ಅಂತ ಪುಳಿಯೋಗರೆನೇ ಮಾಡ್ತಾಯಿದ್ದೀವಿ. ಪುಳಿಯೋಗರೆಗೆ ರೈಸ್ ರೆಡಿಯಾಗಿದೆ, ಹಾಗಾಗಿ ಒಗ್ಗರಣೆ ಕೊಡಬೇಕು ಅಂತ ಎಲ್ಲ ಐಟಮ್ನ ರೆಡಿ ಮಾಡ್ಕೊತಿದ್ದೀನಿ. ಕಡಲೆ ಬೀಜ ಇದೆ, ಮತ್ತು ಕಡಲೆಬೇಳೆ, ಸ್ವಲ್ಪ ಬೆಲ್ಲ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಗೂ ಸ್ವಲ್ಪ ಕೊಬ್ಬರಿ ತುರಿನ ಇಟ್ಕೊಂಡಿದ್ದೀನಿ. ಮತ್ತು puliyogare packet, M T R puliyogare packet ಇಟ್ಕೊಂಡಿದ್ದೀನಿ. ಈಗ ಪುಳಿಯೋಗರೆಗೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ.
ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ್ಮೇಲೆ ನಂತರ ನಾನು ಕಡಲೆಬೇಳೆ ಮತ್ತು ಕಡಲೆ ಬೀಜ ಎರಡನ್ನೂ ಹಾಕಿದ್ದೀನಿ. ಮತ್ತು ಕರಿಬೇವು ಹಾಕಿದ ನಂತರ ಈಗ ಸ್ವಲ್ಪ ಫ್ರೈ ಆದಮೇಲೆ ನಂತರ ನಾನು ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಎರಡನ್ನೂ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಸೌಟಲ್ಲಿ ಕೈ ಆಡಿಸ್ಕೊತ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತೆ ಕೈ ಆಡಿಸ್ಕೊತೀನಿ. ನಂತರ ನಾನು ಪುಳಿಯೋಗರೆ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. Puliyogare powder M T R puliyogare ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಪುಳಿಯೋಗರೆ ಪೌಡ್ರನ್ನ ಹಾಕ್ಕೊಂಡು ನಂತರ ನಾನು ಮತ್ತೆ ಕೈ ಆಡಿಸ್ಕೊತಾ ಇದ್ದೀನಿ. ಹೀಗೆ ಸೌಟ್ನಲ್ಲಿ ಕೈ ಆಡಿಸ್ತಾ ಇರಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಹೀಗೆ ಈಸಿಯಾಗಿ ಬೇಗ ಆಗುತ್ತೆ ಪುಳಿಯೋಗರೆ. ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಹುಣಸೆಹಣ್ಣು ಹುಳಿನೂ ಹಾಕ್ಕೊತಾ ಇದ್ದೀನಿ. ಪೂರ್ತಿಯಾಗಿ ಹುಣಸೆಹಣ್ಣು ಹುಳಿನ ಹಾಕ್ಕೊಂಡು
ಇಲ್ಲಣ್ಣ, ಅವ್ವ ಕರೀಲಿಲ್ಲ, ಬೇರೆ ಕೇಳ್ಕೊಂಡಿನಿ ಅಂತ ಹೇಳಿ. ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಮತ್ತೆ ಕೈ ಆಡಿಸ್ಕೊತಾ ಇದ್ದೀನಿ.
ಹಾಂ ಸರಿ.
ಕೈ ಆಡಿಸಿ ಕೊಬ್ಬರಿ ತುರಿನ ಹಾಕಿ ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ.
ಹ್ಞೂ ಸರಿ ಆಯ್ತು. ಹ್ಞೂ, ಊಟ ಆಯ್ತು.
ಕೊಬ್ಬರಿ ತುರಿನ ಹಾಕಿ
ಹಾಂ.
ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮತ್ತೆ ಕೈ ಆಡಿಸ್ಕೊತೀನಿ.
ನಮ್ಮನೆಗೆ ಮಾಡಿದ್ದು ನಾನು ಇಲ್ಲೇ ಇದ್ದೆ.
ನಂತರ ಮತ್ತೆ ರೈಸ್ ಹಾಕ್ತೀನಿ. ರೈಸ್ ಹಾಕ್ಬಿಟ್ಟು ಕಲಸಿ ಕಲಿಸ್ಬಿಟ್ರೆ ಬೇಗ ಪುಳಿಯೋಗರೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿದೆ ಪುಳಿಯೋಗರೆ. ಒಂದ್ಸರಿ ನೀವು ಟ್ರೈ ಮಾಡಿ ಮನೇಲಿ. ನನಗೆ ಯೂಟ್ಯೂಬೆಲ್ಲ ತುಂಬ ಹೊಸ ವಿಷಯ. ಈಗ ನನಗೆ ಮಾತಾಡಬೇಕು ಅಂದರೆ ಹೇಗೆ ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆದರೂ ಹೇಗೋ ಕಷ್ಟಪಟ್ಟು ಮಾತಾಡ್ತಿದ್ದೀನಿ. ಏನಾದರೂ ತಪ್ಪಿದರೆ ಕ್ಷಮಿಸಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಮಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಮತ್ತು ಇವತ್ತಿನ ಶನಿವಾರದ ಪೂಜೆ ಹೇಗಿದೆ ನೋಡಿ. ಶನಿವಾರದಲ್ಲಿ ನಮ್ಮ ಮನೇಲಿ ದಾಸಪ್ಪ ಇರೋದ್ರಿಂದ ನಾವು ನಮ್ಮ ಜೆಂಟ್ಸೇ ಪೂಜೆ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಮ್ಮಣ್ಣ ಪೂಜೆ ಮಾಡಿದ್ದ ಪೂಜೆ ಮಾಡಿದ್ದ ಇವತ್ತು. ಮತ್ತು ನಿನ್ನೆ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಅಂತರಘಟ್ಟಮ್ಮ ದೇವಸ್ಥಾನದಲ್ಲಿ ಹೋಮ ಇತ್ತು. ಮತ್ತು ಟೈಲ್ಸ್ ಎಲ್ಲ ಹಾಕಿ ಹೊಸ್ದಾಗಿ ಮಾಡಿದರು ಅಂತ ಹೇಳಿ ಮತ್ತು ಹೋಮ ಮಾಡಿಸಿ ಪುಣ್ಯ ಮಾಡಿಸಿದ್ರು. ಅದಕ್ಕೋಸ್ಕರ ದೇವಸ್ಥಾನದಲ್ಲಿ ಪೂಜೆ ಇತ್ತು, ಹೋಮ ಎಲ್ಲ ಇತ್ತು, ಊಟ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು. ನೋಡಿ, ದೇವಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಇದೆಲ್ಲ. ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ನವದೇವತೆಯರು ಒಂಬತ್ತು ದೇವರನ್ನು ಆಗಿತ್ತು ಇವತ್ತಿನ ವ್ಲಾಗ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ತುಂಬ ನರ್ವಸ್ ಇದೆ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಆದರೂ ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಮಾತಾಡ್ತಾಯಿದ್ದೀನಿ. ಏನಾದರೂ ತಪ್ಪಿದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನಮಗೆ ನೀವು ಹೇಳಿದ್ರೇ ಎಲ್ಲ ಗೊತ್ತಾಗೋದು ಏನೇನು ಸರಿ ಇದೆ ಅಂತ. ಎಲ್ಲ ಹೊಸ ಹೊಸ ವಿಷಯ ನನಗೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅಂತೂ ವ್ಯೂಸ್ ಒಂದು ಹಂಡ್ರೆಡ್ ಕೂಡ ಬರ್ತಿಲ್ಲ. ನೋಡೋಣ, ಟ್ರೈ ಮಾಡ್ತೀನಿ. ಎಲ್ಲ ಇನ್ನೂ ಈಗ ಕಲಿತಾ ಇದ್ದೀನಿ. ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಏನೋ ಧೈರ್ಯದ ಮೇಲೆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಮುಂದೆ ಅಂತ. ನೀವೆಲ್ಲ ಸಪೋರ್ಟ್ ಮಾಡಿದರೆ ಪ್ಲೀಸ್ ನನಗೂ ಹೆಲ್ಪ್ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you so much ನನ್ನ ವೀಡಿಯೋನ ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.